ಸರ್ ಸುಟ್ಟಕಲ್ಲು ಅದೇನಾಗುತ್ತೆ ಸರ್, ಗಾಜಿನ ಥರ ಇವಾಗ ಬೆಂಕಿಲಿ ಸುಟ್ಟದಂಗೆ ಗಾಜು ಥರ ಆಗೋಗುತ್ತೆ. ಒಂದು ಸ್ವಲ್ಪ ಹಿಂಗೆ ಕೆಳಗೆ ಬಿಟ್ಟ ಅಂದರೆ ಪಳ್ಳಂತ ಹೊಡೆದೋಗುತ್ತೆ ಸರ್. ಏನೇ ಒಂದು ಕಲ್ಲು ಪಾಲ್ಟೆ ಆಗಲಿ, ಮೆಸ್ಸದೇ ಆಗಲಿ, ತಂತಿದ್ದೇ ಆಗಲಿ, ಏನೇ ಒಂದು ಪಾಲ್ಟ್ ಬಂದ್ರೂ ಹತ್ತು ವರ್ಷ ಫ್ರೀ ಸರ್ವಿಸ್ ಇರುತ್ತೆ, ಇಪ್ಪತ್ತು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್ ನಾವು. ನಾವ್ರಿಗೆ ಅವ್ರು ಮಾತು ಕೊಟ್ಟಿರ್ತಾರೆ ಸರ್, ಕೋಲಾರ ಕಲ್ಲು ಹಾಕ್ತೀವಿ ಅಂದ್ರೆ ಕೋಲಾರ ಕಲ್ಲೇ ಹಾಕ್ಲೇಬೇಕು ಸರ್. ಇವಾಗ ಬೇರೆ ಕಡೆಯಿಂದ ತರ್ಸ ಹಾಕ್ಬಿಟ್ಟದಂದ್ರೆ ಒಂದು ಸ್ವಲ್ಪ ಡ್ಯಾಮೇಜ್ ಆಯಿತು, ತಿರ್ಗಾ ನಮಗೆ ರೀಪ್ಲೇಸ್ ಇರುತ್ತಲ್ಲ ಸರ್. ಅದಕ್ಕೋಸ್ಕರ ನಾವೇನು ಒಂದೇ ಕಿತ್ತ ಮಾಡೋದು ಕೆಲಸ ಶಾಶ್ವತವಾಗಿ ಮಾಡ್ಕೊಟ್ಬಿಡ್ಬೇಕು.
ಎಸ್ ಸರ್, ನಾನಿವತ್ತು ನಂಜನಗೂಡು, ಮೈಸೂರಿನ ನಂಜನಗೂಡು ಬಳಿಯ ಸಿಂಧುಹಳ್ಳಿಪುರದ ಬಳಿ ಇದ್ದೇನೆ. ವಿಶೇಷತೆ ಏನು ಅಂದರೆ ಇಲ್ಲಿ ಸುಮಾರು ಎಂಟೂವರೆ ಎಕರೆ ಫ್ಲಾಟು. ಈ ಫ್ಲಾಟ್ನಲ್ಲಿ ಸುಮಾರು ಸಾವಿರದ ನೂರು ಕಲ್ಲುಗಳನ್ನ ಹಾಕಿ ಅದ್ಭುತವಾದಂಥ ಫೆನ್ಸಿಂಗನ್ನು ಮಾಡಿಕೊಟ್ಟಿದ್ದಾರೆ ಶೇಖರ್ ಎಂಬುವರು. ನಾನೀಗ ಶೇಖರ್ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಅದ್ಭುತವಾದಂತಹ ಒಂದು ಫೆನ್ಸಿಂಗ್ ವರ್ಕ್ ಮಾಡಿದ್ದೀರಾ, ಇಲ್ಲೆಲ್ಲ ತುಂಬ ಖುಷಿ ವ್ಯಕ್ತಪಡಿಸ್ತಾರೆ ಸುತ್ತಮುತ್ತ ಎಲ್ಲರೂ ಕೂಡ.
ಹ್ಞೂ ಸರ್, thanks sir. ಹ್ಞೂ ಸರ್,
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಒಂದು ತಿಂಗಳು ವಾರಗಟ್ಟಲೆ ಇಲ್ಲೇ ಇದ್ದು ಅದ್ಭುತವಾದ ಕೆಲಸ ಮಾಡಿಕೊಟ್ಟಿದ್ದಾರೆ. ಸರ್ ಹೇಗಿದೆ ವರ್ಕೆಲ್ಲ, ಯಾವ ರೀತಿ ಇತ್ತು ಅಂತ?
ಮಾಡಿಕೊಟ್ಟಿದ್ದೀವಿ ಸರ್. ಕೆಲಸ ಎಲ್ಲ ವರ್ಕ್ ನಮ್ಮ ತವ ಎಲ್ಲ ಇರುತ್ತೆ ಸರ್.
ಹ್ಞೂ
ಕಂಬ ಕೋಲಾರದಿಂದ ತರಿಸ್ತೀನಿ ಸರ್. ಮೆಸ್ಸು ಇದು ಮೂರು ನಾಲ್ಕು ಟೈಪ್ ಇದೆ.
ಹ್ಞೂ
ಟಾಟಾ ಇದೆ, ಜಿಂದಲ್ ಇದೆ, ಡ್ಯೂರೋ ಸ್ಟ್ರಾಂಗ್ ಇದೆ, ಮೈಕ್ರೋನ್ ಇದೆ, ಸುಪ್ರೀಮ್ ಇದೆ ಸರ್.
ಹ್ಞೂ ಹ್ಞೂ
ಕಸ್ಟಮರ್ ಏನು ಪ್ರೈಸ್ ಇದು ಮಾಡ್ತಾರೋ ಇಷ್ಟು ನಾಲ್ಕು ಐಟಮಲ್ಲಿ ಅದನ್ನು ನಾವು ಹಾಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ತಂತಿ ಮಾತ್ರ ಟಾಟಾನೇ ಹಾಕೋದು ಸರ್.
ಹ್ಞೂ
ತಂತಿ ಯಾವುದೇ ಆಗಲಿ, ಯಾವುದೇ ಮೆಸ್ಗಾಗಲಿ ಟಾಟಾನೇ ತಂತಿ ಯೂಸ್ ಮಾಡೋದು ಸರ್ ನಮ್ಮದು. ನಾವಿದು ಎಂಟೂವರೆ ಎಕರೆಗೆ ಬರ್ತಾರೆ ಓನರ್ ಬಂದು ನಮ್ಗೆ ತೋರಿಸ್ಕೊಡ್ತಾರೆ ಸರ್. ನಮ್ಗೆ ತೋರಿಸ್ಕೊಟ್ಬಿಟ್ಟು ಈ ಥರ ಈ ಥರ ಅಂದ್ಬಿಟ್ಟು ಹೋಗ್ತಾರೆ. ನಾವು ಅಷ್ಟೇ ನಿಂತ್ಕೊಂಡು ಕಾನ್ಫಿಡೆನ್ಸಿಗೆ ಕೆಲಸ ಮಾಡ್ಕೊಡ್ತೀವಿ ಸರ್.
ಅಂದರೆ ಓನರ್ ಇಲ್ಲ ಅಂದರೂ ಕೂಡ ನಮ್ಮದೇ ವರ್ಕ್ ಅನ್ನೋ ರೀತಿಯಲ್ಲಿ ನೀವು ಕೆಲಸ ಮಾಡ್ತೀರಾ.
ನಮ್ಮದೇ ವರ್ಕ್ ಅಂದ್ಬಿಟ್ಟು ನಾವು ಮಾಡ್ಕೊಡ್ತೀವಿ ಸರ್.
ಈ ತೋಟ ನಮ್ಮದೇ, ನಮಗೆ ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸ ನಮಗೇನು ಅವ್ರು ಕೊಟ್ಟಿರುವಂಥ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ ಅನ್ನೋದು ನಿಮ್ದೊಂದು, ಹಂಗಾಗಿ ನೀವು ಎಲ್ಲ ಕಡೆ ಸುತ್ತಮುತ್ತ ಫೇಮಸ್ ಆಗಿದ್ದೀರಾ ಅಂತ ಹೆಸರು.
ಅದು ತೋಟ ನಮ್ಮದೇ ನಿಭಾಯಿಸ್ತೀವಿ ಅಂತ ಫೇಮಸ್ ಆಗಿದೆ ಸರ್ ಅಷ್ಟೇ.
ಈಗ ಸರ್ ಇದು ಯಾವ ಕಲ್ಲು ಸರ್? ಹಸಿ ಕಲ್ಲ ಸುಟ್ಕಲ್ಲ?
ಹಸಿ ಕಲ್ಲು ಸರ್ ಇದು.
ಯಾಕೆ ಹಸಿ ಕಲ್ಲು ಯಾಕೆ ಹಾಕಿದ್ರಿ? ಸುಟ್ಕಲ್ಲು ಹಾಕ್ಬೋದಾಗಿತ್ತಲ್ಲ ಅನ್ನೋದು
ಸರ್ ಸರ್ ಸುಟ್ಟಕಲ್ಲು ಅದೇನಾಗುತ್ತೆ ಸರ್, ಗಾಜಿನ ಥರ ಇವಾಗ ಬೆಂಕಿಲಿ ಸುಟ್ಟದಂಗೆ ಗಾಜು ಥರ ಆಗೋಗುತ್ತೆ. ಒಂದು ಸ್ವಲ್ಪ ಹಿಂಗೆ ಕೆಳಗೆ ಬಿಟ್ಟ ಅಂದರೆ ಪಳ್ಳಂತ ಹೊಡೆದೋಗುತ್ತೆ ಸರ್. ಇದು ಹಸಿ ಕಲ್ಲು ಹಂಗಲ್ಲ ಸರ್, ಇದು ಗುಂಡಿಂದ ತೆಗಿಯೋದು. ಗುಂಡಿ ಡೈರೆಕ್ಟಾಗಿ ಅಲ್ಲೇ ಹೊಡೆದು ಡೈರೆಕ್ಟಾಗಿ ಲಾರಿ ಲೋಡ್ ಮಾಡ್ಕೊಂಡು ಲಾರಿಯಿಂದ ಡೈರೆಕ್ಟಾಗಿ ಇಳಿಸ್ತಾರೆ, ಹೊಡೆಯಲ್ಲ ಸರ್. ಅದಕ್ಕೋಸ್ಕರ ಹಸಿ ಕಲ್ಲು ಹಾಕ್ತೀವಿ ಸರ್. ಸುಟ್ಟಕಲ್ಲು ಅಂತ ಹಾಕಿದ್ರೆ ಸರ್ ಇವಾಗ ನಾವು ಸುಮ್ಮನೆ ಹಿಂಗೆ ಬಿಟ್ಟು ಅಂದರೆ ಗಾಜು ಹೊಡೆದಂಗೆ ಹೊಡೆದೋಗುತ್ತೆ ಸರ್. ಅದಕ್ಕೋಸ್ಕರ ನಾವು ಹಸಿ ಕಲ್ಲು ಹಾಕ್ತೀವಿ ಇಲ್ಲಿ
ಕೇಳಲ್ವ ಸರ್ ನಿಮಗೆ? ನಮ್ಗೆ ಹಸಿ ಕಲ್ಲೇ ಬೇಕು, ಸುಟ್ಕಲ್ ಬೇಡ, ಅಥವಾ ನಮಗೆ ಸುಟ್ಕಲ್ಲೇ ಬೇಕು ಹಸಿ ಕಲ್ಲು ಬೇಡ, ಈ ರೀತಿಯಾಗಿ ಕೇಳಲ್ವಾ ಅಂತ ನಿಮ್ಗೆ ಫೆನ್ಸಿಂಗ್ ಮಾ
ಸರ್. ನಮ್ಗೆ ಕೇಳ್ತಾರೆ ಸರ್, ನಾವು ರೀಸನ್ ಕೊಡ್ತೀವಿ ಅವ್ರಿಗೆ ಸರ್, ಈ ಥರ ಆಗ ಹೊಡೆದೋಗುತ್ತೆ ಅದು ಸುಟ್ಟಕಲ್ಲದು. ಹಸಿ ಕಲ್ಲು ಹಾಕಿಸ್ಕೊಂಡ್ರೆ ಬೆನಿಫಿಟ್ ಇರುತ್ತೆ, ಆದರೆ ನಮ್ಮ ಕಡೆಯಿಂದ ವ್ಯಾರಂಟಿ ಕೊಡ್ತೀವಿ ಸರ್ ನಮಗೆ.
ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್ ಇದು?
ಸರ್ ಇದು ಇದು ಕಲ್ಲೇ ಬಂದು ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್. ನಮ್ಮ ಕೆಲಸಕ್ಕೆ ಒಟ್ಟು ಟೋಟಲ್ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು.
ಅಂದರೆ ಇಪ್ಪತ್ತು ವರ್ಷ ಸರ್ವಿಸ್ ಇರುತ್ತೆ ಅನ್ನೋದು ನಿಮ್ಮ.
ನಮ್ಮದು ಫುಲ್ ಫ್ರೀ ಸರ್ವಿಸ್ ಇರುತ್ತೆ ಸರ್.
ಹ್ಞೂ ಈಗ
ಏನೇ ಒಂದು ಕಲ್ಲು ಪಾಲ್ಟೆ ಆಗಲಿ, ಮೆಸ್ಸದೇ ಆಗಲಿ, ತಂತಿದ್ದೇ ಆಗಲಿ, ಏನೇ ಒಂದು ಪಾಲ್ಟ್ ಬಂದ್ರೂ ಹತ್ತು ವರ್ಷ ಫ್ರೀ ಸರ್ವಿಸ್ ಇರುತ್ತೆ, ಇಪ್ಪತ್ತು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್ ನಾವು.
ಕೋಲಾರದಿಂದನೇ ಯಾಕೆ ತರಿಸ್ತೀರಿ ಸರ್ ಈ ಕಲ್ಲು? ಬೇರೆ ಕಡೆಯಿಂದ ತರಿಸ್ಬೋದಲ್ಲ ಅನ್ನೋದು.
ಸರ್ ಬೇರೆ ಕಡೆಯಿಂದ ತರಿಸಿದ್ರೆ ಸರ್ ಅದು ಬಂಡೆಯಿಂದ ಬರುತ್ತೆ, ಸುಟ್ಕಲ್ಲು ಬರುತ್ತೆ, ಮಿಕ್ಸ್ ಮಾಡಿಬಿಡ್ತಾರೆ. ನಾವು ಕೋಲಾರದಿಂದನೇ ಡೈರೆಕ್ಟ್ ಇಳಿಸ್ಕೋತೀವಿ ಸರ್ ಲಾರಿಯಿಂದ. ಯಾಕಂದ್ರೆ ಅಲ್ಲೇ ಹೋಗ್ತೀವಿ, ಕಂಬ ನೋಡ್ತೀವಿ, ನಮ್ಗೆ ಚಾಯ್ಸ್ ಆಯ್ತಾ ಇಂಥ ಕಂಬ ಬೇಕು ಅಂದ್ಬಿಟ್ಟು ಅಲ್ಲೇ ಲಾರಿಗೆ ಲೋಡ್ ಮಾಡಿಸ್ಕೊಂಡು ಡೈರೆಕ್ಟಾಗಿ ಎತ್ಕೊಂಡು ಇಳಿಸ್ಕೋತೀವಿ ಸರ್ ನಾವು ಇಲ್ಲಿಗೆ.
ಅಂದರೆ ಜನರಿಗೊಂದು ನಂಬಿಕೆ ಇದೆ ಸರ್, ಈ ತೋಟಗಳಿಗೆ ಫೆನ್ಸಿಂಗ್ ಮಾಡಿಸ್ಕೊಳೋಂಥವ್ರಿಗೆ ಅವ್ರಿಗೆಲ್ಲ ಒಂದು ಕೋಲಾರದಿಂದ ಕಲ್ತಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಒಂದು ಮೈಂಡಲ್ಲಿ ಕೂತ್ಬಿಟ್ಟಿದೆ.
ಹ್ಞೂ ಸರ್, ನಾವು ನಾವ್ರಿಗೆ ಅವ್ರು ಮಾತು ಕೊಟ್ಟಿದ್ದಾರೆ ಸರ್, ಕೋಲಾರ ಕಲ್ಲು ಹಾಕ್ತೀವಿ ಅಂದ್ಮೇಲೆ ಕೋಲಾರ ಕಲ್ಲೇ ಹಾಕ್ಲೇಬೇಕು ಸರ್.
ಹಂಗಾಗಿ ನೀವು ಕೂಡ ಕೋಲಾರದಿಂದ ತರ್ತೀರಾ?
ಇವಾಗ ಬೇರೆ ಕಡೆಯಿಂದ ತರ್ಸ ಹಾಕ್ಬಿಟ್ಟದಂದ್ರೆ ಒಂದು ಸ್ವಲ್ಪ ಡ್ಯಾಮೇಜ್ ಆಯಿತು, ತಿರ್ಗಾ ನಮಗೆ ರೀಪ್ಲೇಸ್ ಇರುತ್ತಲ್ಲ ಸರ್. ಅದಕ್ಕೋಸ್ಕರ ನಾವೇನು ಒಂದೇ ಕಿತ್ತ ಮಾಡೋದು ಕೆಲಸ ಶಾಶ್ವತವಾಗಿ ಮಾಡ್ಕೊಟ್ಬಿಡ್ಬೇಕು ಕಸ್ಟಮರ್ಗೆ
ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಆದರು ಸರ್ ನಿಮಗೆ? ಈಗ ಎಂಟು ಸುಮಾರು ಎಂಟೂವರೆ ಎಕರೆ ಫ್ಲಾಟ್ ಇದು.
ಸರ್. ಇದು
ನಿಜಕ್ಕೂ ಕೂಡ ಬರ್ತಿದ್ದಂಗೆ ನಾನು ಈ ಫೆನ್ಸಿಂಗ್ ವರ್ಕ್ ನೋಡಿದೆ, ಅಚ್ಚುಕಟ್ಟಾದಂಥ ಫೆನ್ಸಿಂಗ್ ವರ್ಕು, ಎಲ್ಲೂ ಕೂಡ ಕ್ರಾಸ್ ಇಲ್ಲ, ಏನೂ ಇಲ್ಲ. ಕಲ್ಲುಗಳು ಅಷ್ಟೇ ಒಂದು ವೇರಿನಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಕ್ಲೀನ್ನೆಸ್ಸು, ನೀಟ್ನೆಸ್ಸು ಅಷ್ಟು ಮೇಂಟೈನ್ ಮಾಡ್ತಿದ್ದೀರಾ. ಹೆಂಗೆ ಸರ್ ಕಾಂಟ್ಯಾಕ್ಟ್ ಹೆಂಗಾಯಿತು, ಯಾವ ರೀತಿ ಕೆಲಸ ಮಾಡಿಕೊಟ್ರಿ?
ಸರ್ ಇಲ್ಲೇ ಒಂದು ಕುರಿಯಟ್ಟಿ ಅಂತ ಒಂದು ಮುಂದೆ ಒಂದು ಊರಿದೆ, ನಮ್ಮದು ಯೂಟ್ಯೂಬ್ ಚಾನೆಲ್ ಇನ್ನೊಂದಿದೆ ಕೃಷಿಗಳ ಯಾತ್ರೆಯಲ್ಲಿ, ಅಲ್ಲಿ ಮಾಡ್ತಾ ಇದ್ದೆ ಕೆಲಸ. ಅಲ್ಲಿ ಬಂದು ಓನರ್ ನೋಡಿದ್ರು, ಅಲ್ಲಿ ಕೆಲಸ ನೋಡ್ಬಿಟ್ಟು ಅಪ್ಪ ನಮ್ದಿದ್ದೇ ಜಮೀನು ಈ ಥರ ಎಂಟೂವರೆ ಎಕರೆ ಇದೆ ಬನ್ನಿ ನೋಡಿ ಅಪ್ಪ ಅಂದ್ಬಿಟ್ಟು ಹೇಳಿದ್ರು. ಬಂದು ಅವ್ರ ಕೆಲಸ ನೋಡ್ಬಿಟ್ಟು ಈ ಪ್ಲಾಟ್ ನಮ್ಗೆ ಕೊಟ್ಟರು ಸರ್. ಬಂದು ನೋಡಿ ಕೆಲಸ ನೋಡ್ಬಿಟ್ಟು ಅವ್ರು ಇದು ಮಾಡಿದ್ರು ಸರ್. ಸರ್ ಈ ಥರ ಬೀಳುತ್ತೆ ಜಮೀನು, ಬಂದೆ ಅಳತೆ ಮಾಡ್ಕೊಂಡೆ, ಇಷ್ಟು ಕಲ್ಲು ಬೀಳುತ್ತೆ ಸರ್ ಅಂತಂದೆ. ಸರಿ ಶೇಖರ್ ಅವ್ರು ಅಂದ್ಬಿಟ್ಟು ತರ್ಸೋ ಕಂಬ ಬಂದ, ಕಂಬ ಬಂದ್ಬಿಟ್ಟು ಈ ಥರ ಅಂದ್ಬಿಟ್ಟು ಒಂದು ಸ್ವಲ್ಪ ತಗರಾಲು ಮಾಡಿದ್ರು. ಇಲ್ಲಿ ಒಂದು ಹದಿನೈದು ದಿನ ಗ್ಯಾಪ್ ಕೊಟ್ಟು ಎಲ್ಲ ಗೌರ್ಮೆಂಟ್ ಸರ್ವೆ ಎಲ್ಲ ಆಯಿತು. ನಾವೇ ನಿಂತ್ಕೊಂಡು ಮುಂದಾಗೆ ನಿಂತ್ಕೊಂಡು ಮಾಡಿಸ್ಕೊಟ್ಟು ಮಾಡಿಸ್ಕೊಟ್ಟು ಅದನ್ನು ಸರಿ ಸ ಶೇಖರ್ ಅಂದ್ಬಿಟ್ಟು ಕೆಲಸ ವರ್ಕ್ ಫಿನಿಶಿಂಗ್ ಮಾಡು ಅಂತ ಹೇಳಿದ್ರು. ಫಿನಿಶಿಂಗ್ ಮಾಡಿಕೊಟ್ಟಿದ್ದೀವಿ ಸರ್.
ಅಶೂರ್ ಏನು ಕೊಟ್ರಿ ಸರ್ ನೀವು ಅವ್ರಿಗೆ? ಇಲ್ಲಿ ವರ್ಕ್ ಇವ್ರು ಓನರ್ ಇದ್ದಾರಲ್ಲ, ಈ ಜಮೀನು ಓನರು, ಅವ್ರಿಗೇನಂತ ಅಶೂರ್ ಕೊಟ್ರಿ, ನಾವು ಯಾವ ರೀತಿ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ ಅಂತ?
ಸರ್ ನಾವು ಒಂದು ಕಿತ್ತ ಹೇಳಿದೆ ಫಸ್ಟು, ಸರ್ ಕೋಲಾರದಿಂದ ಕಂಬ ಬರೋದು, ನಾವು ಅವ್ರಿಗೆ ಮೈಕ್ರಾನ್ ಬೇಕು ಅಂತ ಆ ಆಪ್ಷನ್ ಕೊಟ್ಟೆ. ಟಾಟಾ ಬೇಕಾ ಸರ್, ಮೈಕ್ರಾನ್ ಬೇಕಾ, ಸುಪ್ರೀಂ ಬೇಕಾ, ಜಿಂದಾಲ್ ಬೇಕಾ ಅಂತ ಆಪ್ಷನ್ ಕೊಟ್ಟೆ. ಅಪ್ಪ ಇಷ್ಟಿಷ್ಟು ಕಾಸ್ಟ್ ಆಗುತ್ತೆ ಸರ್ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಂತ ಹೇಳಿದ್ರು. ಕೊಟೇಶನ್ ಕೊಟ್ಟೆ ಸರ್. ಮೈ ಟಾಟಾ ಒರಿಜಿನಲ್ ಟಾಟಾಕ್ಕಾದರೆ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳುತ್ತೆ, ಮೈಕ್ರಾನು ಸುಪ್ರೀಮು ಜಿಂದಾಲ್ ಅದೊಂದು ಸ್ವಲ್ಪ ಕಾಸ್ಟ್ ಕಮ್ಮಿ ಆಗುತ್ತೆ ಸರ್ ಅಂತ ಹೇಳಿದೆ. ಆಮೇಲೆ ಅವ್ರು ಕೊಟೇಶನ್ ಕೊಟ್ಟಿದ್ದಕ್ಕೆ ಇಷ್ಟಿಷ್ಟೇ ಆಗುತ್ತೆ ಅಂತ ಹೇಳಿದೆ. ಅವರು ಮೈಕ್ರಾನ್ ಹಾಕ್ಕೊಡಪ್ಪ ನಮಗೆ ಅಂತ ಹೇಳಿದ್ರು. ನಾಲ್ಕು ಲೈನ್ ತಂತಿ ಬೇಕು ಅಂದರು. ನಾನು ಸಾವಿರದ ನೂರೈವತ್ತು ರೂಪಾಯಿಗೆ ಸರ್, ಸಾವಿರದ ನೂರೈವತ್ತು ರೂಪಾಯಿಗೆ ನಾಲ್ಕು ಲೈನ್ ತಂತಿ ಹಾಕ್ತೆ. ಟಾ ತಂತಿ ಮಾತ್ರ ಟಾಟಾನೇ ಹಾಕೋದು ಸರ್, ಪ್ಯೂರ್ ಟಾಟಾನೇ ಹಾಕೋದು. ಹಂಡ್ರೆಡ್ ಜಿ ಎಸ್ ಟಿ ಇರುತ್ತೆ. ನಾಲ್ಕು ಲೈನ್ ಹಾಕ್ಕೊಟ್ಟೆ, ಮೈಕ್ರಾನು ಮೆಷಿನ್ ಹಾಕ್ಕೊಡ್ತೀನಿ ಸರ್ ಅವ್ರಿಗೆ.
ಸರ್ ಕಲ್ಲು ಎಷ್ಟಿಂದ ಎಷ್ಟಡಿಗೆ ನಿಲ್ಲಿಸಿದ್ದೀರಾ?
ಹ್ಞೂ ಸರ್ ಆರಡಿಯಿಂದ ಆರಡಿಗೆ ಸರ್ ಹಾಕೋದು.
ಹ್ಞೂ
ಆರಡಿಯಿಂದ ಆರಡಿಗೆ ಯಾಕೆ ಹಾಕೋದು ಅಂದರೆ ತಂತಿ ಲೂಸ್ ಬರಬೇಕಿಲ್ಲ, ಮೆಸ್ ಲೂಸ್ ಬರೋಕ್ಕಿಲ್ಲ.
ಹ್ಞೂ
ಅದಕ್ಕೋಸ್ಕರ ಈ ಸಪೋರ್ಟಿಂಗು ಇಲ್ಲೇ ಕೊಡೋದು ಏಕಂದರೆ ಅವರೇ ಹೇಳಿದ್ರು ನಾವು ಹತ್ತಕ್ಕೆ ಎರಡು ಕೊಡ್ತೀವಿ, ಅವರು ಸಪೋರ್ಟಿಂಗ್ ಕೊಡಲಿ ಒಂದು ಸ್ವಲ್ಪ ಬಿಗಾಗಿಲ್ಲಿ ಅಂತ ಹೇಳಿದ್ರು.
ಹ್ಞೂ
ಸಂತೆಗೆ ಏಳಕ್ಕೆ ಎರಡು ಕೊಟ್ಟಿದ್ದೀನಿ ಸರ್.
ಹ್ಞೂ
ಅದಕ್ಕೋಸ್ಕರ ಅವರು ನಮಗೆ ಇದು ಆರಡಿಗೆ ಹಾಕೊಂಡ್ರೆ ಡಿಸ್ಟೆನ್ಸ್ ಏನಂದರೆ ತಂತಿ ಲೂಸ್ ಆಗಿಬಿಡ್ತು ಮೇನ್.
ಹ್ಞೂ ಹ್ಞೂ
ಮೆಸ್ಸು ಲೂಸ್ ಆಗಬಾರ್ದು. ಇದು ಮೆಸ್ಸು ತಂತಿ ಈ ಪಕ್ಕ ಪಕ್ಕದಲ್ಲಿದ್ದರೆ ಒಂದು ಹಂದಿನೇ ಆಗಲಿ ಏನೇ ಆಗಲಿ ಬಂದು ಗುದ್ದಿದ್ರೂ ಅದು ಇನ್ನು ಹಂದಿನೇ ಹಿಂದಕ್ಕೆ ಹೋಗ್ಬೇಕಂದ್ರೆ ಇದು ಡ್ಯಾಮೇಜ್ ಆಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಆರು ಅಡಿ ಡಿಸ್ಟೆನ್ಸ್ ಹಾಕ್ತೀವಿ ಸರ್.
ಈಗ ಕೆಲವರು ಸರ್ ನಮ್ಮ ಹತ್ರ ಅಷ್ಟೊಂದು ದುಡ್ಡಿರಲ್ಲ, ಸ್ವಲ್ಪ ಕಾಸ್ಟ್ ಕಡಿಮೆ ಇರುತ್ತೆ, ನಮಗೆ ಅಷ್ಟು ಕಂಬ ನೆಡೋಕ್ಕೆ ಒಂದು ಶಕ್ತಿಗಳ ಶಕ್ತಿ ಕಡಿಮೆ, ದುಡ್ಡಿಂದ ಆರ್ಥಿಕ ಶಕ್ತಿ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಅವ್ರು ಏನು ಹೇಳ್ತಾರೆ, ನಮ್ಗೆ ಎಂಟು ಅಡಿಗೆ ಹಾಕ್ಕೊಡ್ರಿ ಅಥವಾ ಏಳು ಅಡಿಗೆ ಹಾಕ್ಕೊಡ್ರಿ ಅಂತ ಕೇಳ್ತಾರೆ. ಅವಾಗ ನೀವೇನು ಹೇಳ್ತೀರ ಅವ್ರಿಗೆ? ನಾವು
ಸರ್ ಅದೇನಿಲ್ಲ ಸರ್, ಅದು ಎಂಟು ಏಳು ಅಡಿಗೆ ಹಾಕು ಅಂದರೆ ಹೇಳ್ತೀವಿ, ಅದರಲ್ಲಿ ಒಂದು ಐವತ್ತು ರೂಪಾಯಿ ಒಂದು ಸ್ವಲ್ಪ ಜಾಸ್ತಿ ಬೀಳುತ್ತೆ. ಅವಾಗ ನಾವು ಅವ್ರ ಹತ್ರ ಮಾತಾಡೋ ಕಸ್ಟಮರ್ ಹತ್ರ ಮಾತಾಡ್ಬಿಟ್ಟು ಡೈರೆಕ್ಟಾಗಿ ಇಷ್ಟಿಷ್ಟು ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಕೊಟೇಶನ್ ಕೊಡ್ತೀವಿ. ಕೊಟೇಶನ್ ಕೊಟ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಡ್ತೀವಿ ಸರ್.
ಏಳು ಅಡಿಗೆ ಹಾಕೋದ್ರಿಂದ ಏನು ಸಮಸ್ಯೆ ಆಗುತ್ತೆ, ಆರು ಅಡಿಗೆ ಹಾಕೋದ್ರಿಂದ ಏನು ಯೂಸು ಅನ್ನೋದು?
ಸರ್ ಏನಂದರೆ ಸರ್ ಆರು ಅಡಿಗೆ ಹಾಕಿದ್ರೆ ತಂತಿ ನೋಡಿ ಸರ್ ಹಿಂಗೆ ಗುದ್ರು ಜಗಲ್ತು, ಏಳು ಅಡಿ ಗ್ಯಾಪ್ ಆಗುತ್ತೆ.
ಹ್ಞೂ
ಅವಾಗ ಏನಾಗುತ್ತೆ, ಲೂಸ್ ಆಗುತ್ತೆ, ಹಿಂಗೆ ಅಲ್ಲಾಡುತ್ತೆ ಮುಂದಗಡೆ ಹಿಂದಗಡೆ.
ಹ್ಞೂ
ಅದಕ್ಕೋಸ್ಕರ ನಾವು ಏಳು ಅಡಿಗೆ ಎಂಟು ಅಡಿಗೆ ಹಾಕೋದು ಬೇಡ ಅಂತೀವಿ ಸರ್.
ಒಟ್ಟಂಗೆ ಆರು ಅಡಿಗೆ ಹಾಕಿದ್ರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಸ್ಟ್ರೆಂತ್ ಆಗಿರುತ್ತೆ, ಬಾಳಿಕೆ ಚೆನ್ನಾಗಿ ಬರುತ್ತೆ.
ಫುಲ್ ಸ್ಟ್ರಾಂಗ್ ಆಗಿರುತ್ತೆ ಸರ್, ಅದು ಬಾಳಿಕೆ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ತಾವು ಲೂಸ್ ಆಗೋಲ್ತು ಸರ್, ಎಲ್ಲೂ ಎಲ್ಲೂ ಲೂಸ್ ಅನ್ನೋ ಪ್ರಶ್ನೆನೇ ಬರಲ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ಸರ್ ಹಿಂಗೆ ಗುತ್ತೀವ ರಿಟರ್ನ್ ಬರಬೇಕು.
ಹ್ಞೂ ಹ್ಞೂ
ಇವಾಗ ಏಳು ಅಡಿ ಎಂಟು ಅಡಿಗೆ ಹಾಕಿದ್ರೆ ಏನಾಗುತ್ತೆ, ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಆಡ್ತಾ ಇರುತ್ತೆ.
ಹ್ಞೂ.
ಅದಕ್ಕೋಸ್ಕರ ನಾವು ಆರು ಅಡಿಗೆ ಹಾಕ್ತೀವಿ ಸರ್.